ಅರಸಿಕೆರೆ ತಾಲೂಕಿನ ಆರ್ಯವೈಶ್ಯ ಕೋ ಆಪರೇಟಿವ್ ಸೊಸೈಟಿಗೆ ಭಾನುವಾರ ನಡೆದ ಚುನಾವಣೆಯಲ್ಲಿ ಮರು ಆಯ್ಕೆ ಬಯಸಿ ಸ್ಪರ್ಧಿಸಿದ್ದ ಐವರು ಅಭ್ಯರ್ಥಿಗಳು ಸೇರಿದಂತೆ ಹದಿಮೂರು ನಿರ್ದೇಶಕರುಗಳು ಆಯ್ಕೆಗೊಂಡರು ಚುನಾವಣಾ ಪ್ರಕ್ರಿಯೆ ನಡೆಸಿದ ಜಿಲ್ಲಾ ಸಹಕಾರ ಸಂಘಗಳ ಉಪ ನಿಬಂಧಕರ ಕಚೇರಿಯ ಹಿರಿಯ ನಿರೀಕ್ಷಕ ವಾಸಿಂ ಷರೀಫ್ ಅವರು ವಿಜೇತರನ್ನು ಘೋಷಿಸಿದರು ಎರಡು ಎರಡೂ ಕಡೆ ಸೇರಿ ಒಳ್ಳೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದ್ದಾರೆ ಹಂಗಂತ ಬೇರೆಯವರು ಸುಮಾರು ಅಂತಲ್ಲ ಅವರು ಕೂಡ ಅವರೇ ಅವರವರು ಇನ್ನೊಂದು ಸಲಿಗೆ ಮೊದಲನೇ ಸಲಿಗೆ ನಿಂತಿರ್ತಾರೆ ಇನ್ನೊಂದು ಸಲ ಅವ್ರು ಕೂಡ ಒಂದು ಸೇವೆ ಮಾಡೋ ಅವಕಾಶ ಸಿಗುತ್ತೆ ಆದ್ದರಿಂದ ಎಲ್ಲರೂ ಇದರಲ್ಲಿ ಯಾವುದೇ ಒಂದು ದ್ವೇಷ ಅಸೂಯೆ ಯಾವುದು ಬರೆದ ರೀತಿಯಲ್ಲಿ ಇವತ್ತಿಂದ ಇಲ್ಲೇ ಮರೆತು ಗೆದ್ದಿದ್ದಾರೆ ಸೋತಿದ್ದಾರೆ ಅನ್ನೋದಕ್ಕಿಂತ ಎಲ್ಲ ಒಂದಾಗಿ ಒಂದು ಒಳ್ಳೆ ರೀತಿಯಲ್ಲಿ ನಮ್ಮ ಸಂಸ್ಥೆನ ಮುನ್ನಡೆಸಬೇಕು ಮತ್ತು ಯಾವುದೇ ಒಂದು ಅಹಿತಕರ ಘಟನೆ ಆಗದಂಗೆ ಇಷ್ಟೊಂದು ತಾಳ್ಮೆಯಿಂದ ಆಗಿದೆ ಅಂತ ಅವರು ಕೂಡ ನಮ್ಮ ಎಲ್ಲ ಏನು ಚುನಾವಣಾ ಅಧಿಕಾರಿಗಳು ಕೂಡ ಹೇಳಿರ್ತಾರೆ ಇವತ್ತಿನ ದಿವಸ ಎಲ್ಲ ಒಂದು ಅನುಭವ ಅಷ್ಟೇ ಇದು ಏನಂದರೆ ಈ ರೀತಿ ಆಗ್ತಿರೋ ಒಂದು ಅನುಭವ ಮತ್ತು ಗೆದ್ದು ಗೆದ್ವಿ ಸೋತ್ವಿ ಅನ್ನೋದು ತುಂಬ ಅದನ್ನು ಮನಸ್ಸಿಗೆ ಹಚ್ಕೊಳ್ಳ್ದಲೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿ ಸಂ ಸಮಾಜ ಅಭಿವೃದ್ಧಿ ಆಗಬೇಕು ಒಂದು ಒಂದೇ ಒಂದು ದೃಷ್ಟಿಯಲ್ಲಿ ನೀವೆಲ್ಲ ಕೆಲಸ ಮಾಡಬೇಕು ಮತ್ತೊಂದು ಏನೇ ಇದರ ಸಹಕಾರ ಇದ್ದರೂ ನಮ್ಮ ಆರ್ಯವಯಸ್ಸ್ಯ ಮಂಡಳಿ ಸದಾ ಇರ್ತದೆ ನಿಮ್ಮ ಜೊತೆಯಲ್ಲಿ ಯಾವುದೇ ಒಂದು ಕೇಳೋದಾಗಲಿ ಮಾಡೋದಾಗಲಿ ಒಂದು ಪ್ರತಿಯೊಂದು ವಿಷಯದಲ್ಲೂ ನಿಮ್ಮ ಸಹ ನಮ್ಮ ಸಹಕಾರ ಇರ್ತದೆ ನೀವು ಅದನ್ನು ಯಾವ ತುಂಬ ನಾನು ಹೇಳೋದು ಹುಡುಗರಿಗೆ ಎಲ್ಲ ಹುಡುಗರೆ ಇದರಲ್ಲಿ ನಿಂತಿರೋದು ಎಲ್ಲರೂ ನಲವತ್ತು ನಲವತ್ತೈದು ವರ್ಷದ ಒಳಗಣ್ಣವರೇ ಜಾಸ್ತಿ ಆದ್ದರಿಂದ ಎಲ್ಲ ಹುಡುಗರು ಅಂತಲೇ ಹೇಳೋದು ಎಲ್ಲ ಪ್ರತಿಯೊಂದು ಈ ಸಲ ಅಲ್ಲ ಮತ್ತೊಂದು ಸಲ ಆಗ್ತದೆ ಈ ಅವಕಾಶ ಅಲ್ಲ ಇನ್ನು ಸೇವೆ ಮಾಡೋದಕ್ಕೆ ಈಗ ಸೋತ್ ಬಿಟ್ಟಿದ್ದೀವಿ ಅಂದ ತಕ್ಷಣ ಹೋಗಬಾರ್ದು ಬೇರೆ ಅವಕಾಶಗಳು ಸಮಾಜದಲ್ಲಿ ಬೇಕಾದಷ್ಟು ಇದ್ದಾವೆ ಬೇಕಾದಷ್ಟು ಪ್ರಾಜೆಕ್ಟ್ ಮಾಡೋವಿದ್ದಾವೆ ಆದ್ದರಿಂದ ಎಲ್ಲ ಅವಕಾಶ ಸಿಕ್ಕೇ ಸಿಗ್ತದೆ ಇದರಿಂದ ತುಂಬ ಮನಸ್ಸು ಕೆಡಿಸ್ಕೊಡ್ದೆ ಅಭಿವೃದ್ಧಿ ಪಥದಾತ್ರ ಎಲ್ಲ ಹೋಗಬೇಕು ಮತ್ತೊಂದು ಸಲ ನಿಮಗೆ ಎಲ್ಲ ಸಹಕಾರ ಇರ್ತದೆ ಅಂತ ಹೇಳ್ತಾ ಮಾತು ಮಾತನಾಡಿ ಇದನ್ನು ಆಚರಣೆ ಮಾಡಿ ನೂರು ವರ್ಷದ ಒಂದು ಸ ಸಂಸ್ಥೆ ನೂರು ವರ್ಷ ಅಂದರೆ ಎಷ್ಟು ದೊಡ್ಡ ಇತಿಹಾಸ ಇರ್ತದೆ ಆ ನೂರನೇ ವರ್ಷದಲ್ಲಿ ಎಲ್ಲ ಶತಮಾನೋತ್ಸವ ಆಚರಿಸಿದ್ದಾರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನು ಅಂದ್ಕೊಂಡಿದ್ದಾರೆ ಈಗ ನಮ್ಮ ಹಿಂದಿನ ಒಂದು ಒಂದು ಮಂಡಳಿಯವರು ಮತ್ತು ಸಮಾಜದವರು ಏನು ಡೈರೆಕ್ಟ್ರುಗಳು ಹೊಸ ಹೊಸ ಜಾಗ ತಗೊಂಡು ಅಭಿವೃದ್ಧಿ ಆಗಬೇಕು ಅಂತ ಏನಿದೆ ಅದೆಲ್ಲ ಒಂದು ಆದಷ್ಟು ಶೀಘ್ರದಲ್ಲಿ ಮಾಡಲಿ ಅಂತ ಆ ತಾಯಿ ಕನಿಕಾ ಪರಮೇಶ್ವರಿಲಿ ಕೇಳ್ಕೊಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ